ಸರ್ಕಾರಿ ಶಾಲೆ ಶಿಕ್ಷಕರ ಮೊಹಮ್ಮದ್ ಸಾದಿಕ್ ಮಿಯಾ ಬೇಗ್ ವಿದ್ಯಾರ್ಥಿನಿಯರ ಜೊತೆ ಅನುಚಿತವಾಗಿ ವರ್ತಿಸಿದ ಹಿನ್ನೆಲೆಯಲ್ಲಿ ಆತನನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಿನ್ನೆ ದಿವಸ ರಾತ್ರಿ ನಮ್ಮ ಚಿಕ್ಕೋಡಿ ಪಟ್ಟಣದ ಝಾರಿಗಲ್ಲಿ ಅನ್ನುವಂಥ ಸ್ಥಳದಲ್ಲಿರ್ತಕ್ಕಂಥ ಉರ್ದು ಶಾಲೆಯ ಒಬ್ಬ ಮೇಷ್ಟ್ರು ಮೊಹಮ್ಮದ್ ಸಾದಿಕ್ ಅಂತ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತು. ಆ ಪ್ರಕಾರವಾಗಿ ಈ ಶಾಲೆಯ ಶಿಕ್ಷಕರನ್ನು ನಾವು ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾಯಿದ್ದೀವಿ. ಕಂಪ್ಲೇಂಟ್ ಏನಪ್ಪ ಅಂತಂದರೆ, ಈ ವ್ಯಕ್ತಿ ಅವನು ತಾನು ಶಿಕ್ಷಕ ಇರುವಂಥ ವಿಚಾರವನ್ನು ದುರುಪಯೋಗ ಪಡಿಸ್ಕೊಂಡು ಶಾಲೆಯಲ್ಲಿ ಓದ್ತಾ ಇರ್ತಂಥ ಹೆಣ್ಮಕ್ಳಿಗೆ ವಿಶೇಷವಾಗಿ ಟಾರ್ಗೆಟ್ ಮಾಡಿ ಅವನು ಅವರ ಅಂಗಾಂಗಗಳನ್ನು ಮುಟ್ಟುವುದು ಮತ್ತು ಜೊತೆಗೆ ಈ ಹುಡುಗಿಯರು, ಶಾಲೆಯಲ್ಲಿ ಕಲಿತಕ್ಕಂಥ ಹುಡುಗಿಯರು ಈ ವಾಶ್ರೂಮ್ಗೆ ಹೋದಾಗ ಅವರಿಗೆ ಪ್ರೈವೇಟ್ ಪಾರ್ಟ್ಸ್ದು ಫೋಟೋ ತೆಗೆದುಕೊಂಡು ಬನ್ನಿ ಅಂತ ಹೇಳೋದು, ಈ ರೀತಿ ಮಾಡ್ತಾಯಿದ್ದ ಅನ್ನೋಂಥ ಒಂದು ಕಂಪ್ಲೇಂಟ್ ಮೇರೆಗೆ ನಾವು ಅವನನ್ನು ಆಲ್ರೆಡಿ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾಯಿದ್ದೀವಿ. ಪ್ರಕರಣ ದಾಖಲಿಸ್ಕೊಂಡು ಮೇಲ್ನೋಟಕ್ಕೆ ಈ ವ್ಯಕ್ತಿ ಅಂಗಾಂಗಗಳನ್ನ ಮುಟ್ಟೋದು ಸುಮಾರು ವಿದ್ಯಾರ್ಥಿಗಳ ಹೇಳಿಕೆಯಿಂದ ನಮಗೆ ಪ್ರಾಥಮಿಕವಾಗಿ ದೃಢಪಟ್ಟಿದೆ. ಹಾಗಾಗಿ ಈ ವ್ಯಕ್ತಿಯನ್ನು ನಾವು ಮುಂದಿನ ಕಾನೂನು ಕ್ರಮಕ್ಕೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾ ಇದ್ದೀವಿ. ಈ ವ್ಯಕ್ತಿ ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ನವನಾಗಿದ್ದು, ಕಳೆದ 5 ವರ್ಷದಿಂದ ಚಿಕ್ಕೋಡಿಯಲ್ಲಿರ್ತಕ್ಕಂಥ ಉರ್ದು ಶಾಲೆಯಲ್ಲಿ ಕಲಿಸ್ತಾ ಇದ್ದ. ಮುಂದಿನ ಕಾನೂನು ಕ್ರಮ ನಾವು ತಗೊಳ್ತಾ ಇದ್ದೀವಿ.
ಸರ್, ಏನು ಮೊಬೈಲ್ ಸೀಸ್ ಏನಾದರೂ ಮಾಡಿದ್ರು?
ಈ ವ್ಯಕ್ತಿಯ ಮೊಬೈಲ್ನ ನಾವು ಸೀಸ್ ಮಾಡಿದ್ದೀವಿ. ಅದನ್ನು ನಾವು FSLಗೆ ಕೂಡ ಕಳಿಸ್ತೀವಿ.
ಏನು ಫೋಟೋ ಗೀಟೋ ಏನಾದ್ರು ಸಿಕ್ಕಿಲ್ಲ ಸರ್?
ಸದ್ಯಕ್ಕೆ ನಮಗೆ ಫೋಟೋ ಸಿಕ್ಕಿಲ್ಲ, ಅವನು ಡಿಲೀಟ್ ಮಾಡಿರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಅದನ್ನು ನಾವು FSLಗೆ ಕಳಿಸ್ತೀವಿ.
ಯಾವುದಾದ್ರೂ ಬೇರೆ ವಿಡಿಯೋಗಳು ಸರ್ ಈ ಥರ?
ಬೇರೆ ವಿಡಿಯೋಗಳಿಲ್ಲ ನಮಗೆ ನಮ್ಮ ಕಂಪ್ಲೇಂಟಿಗೆ ಪೂರಕವಾಗಿರ್ತಕ್ಕಂಥ. ಆದರೆ ಸುಮಾರು ಮಕ್ಕಳುಗಳು ಈ ವ್ಯಕ್ತಿ ನಮಗೆ ಅಂಗಾಂಗಗಳನ್ನ ಮುಟ್ಟುತ್ತಿದ್ದ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ವ್ಯಕ್ತಿಯನ್ನು ನಾವು ವಿಚಾರಣೆಗೈದಾಗ ಕೂಡ ಅವನು ಕೂಡ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ. ಮೊಬೈಲ್ನಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾವು ಇನ್ನೂ ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಸದ್ಯಕ್ಕೆ ಮೊಬೈಲ್ನಲ್ಲಿ ಫೋಟೋ ಸಿಗದೇ ಇದ್ದರೂ ಕೂಡ ಮುಂದೆ ಸಿಗುವ ಸಾಧ್ಯತೆ ಇರ್ತವೆ. ಆದಾಗ್ಯೂ ಕೂಡ ಈಗಾಗಲೇ ಸುಮಾರು ಮಕ್ಕಳುಗಳು ಈ ವ್ಯಕ್ತಿ ನಮ್ಮ ಅಂಗಾಂಗಗಳನ್ನ ಮುಟ್ತಾ ಇದೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ದೃಢವಾಗಿರೋದ್ರಿಂದ ಇವನ ಮೇಲೆ ಕಾನೂನು ಕ್ರಮ ನಡೀತಾ ಇದೆ.
ಪೋಕ್ಸೋ ಇದರಲ್ಲಿ?
ಹೌದು, ಪೋಕ್ಸೋ ಸೆಕ್ಷನ್ನ ಅಡಿಯಲ್ಲಿ ಕ್ರಮ ದಾಖಲು ಮಾಡಿಕೊಂಡಿದ್ದು.
ಫೋಟೋ ಇವನೇ ತೆಗಿತಿದ್ದ ಅಥವಾ ಹೆಂಗೆ ಸರ್?
ಇಲ್ಲ, ಫೋಟೋ ಮಕ್ಕಳಿಗೆ ತೆಗಿಲಿಕ್ಕೆ ಹೇಳ್ತಾ ಇದ್ದ, ಫೋನ್ ಕೊಟ್ಬಿಟ್ಟು.
ಕಂಪ್ಲೇಂಟ್ ಕೊಟ್ಟು ಯಾರು ಒಬ್ಬರು ಕೊಟ್ಟಿದ್ದಾರಾ ಅಥವಾ?
ಕಂಪ್ಲೇಂಟಲ್ಲಿ ಒಬ್ಬರು ಮಹಿಳೆ ತನ್ನ ಮಗಳಿಗೆ ಈ ರೀತಿ ಅನ್ಯಾಯ ಆಗ್ತಾಯಿತ್ತು ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಮಾಹಿತಿ ಮೇರೆಗೆ ನಾವು ಕಂಪ್ಲೇಂಟ್ ದರ್ಜೆ ಮಾಡಿಕೊಂಡು ನಾವು ಪ್ರಕರಣವನ್ನು ತನಿಖೆ ಕೈಗೊಂಡಿದ್ದೀವಿ. ತದನಂತರ ನಮಗೆ ತಮ್ಮ ತನಿಖೆಯಲ್ಲಿ ಈ ರೀತಿ ಮಾಹಿತಿ ಗೊತ್ತಾಗುತ್ತೆ.
ಅರೆಸ್ಟ್ ಆಗಿದೆ?
ಅರೆಸ್ಟ್ ಆಗಿದೆ.
Okay, thank you sir. Video.
ಶಿಕ್ಷಕ ಮೊಹಮ್ಮದ್ ಸಾದಿಕ್ ಮಿಯಾ ಬೇಗ್ ವಿರುದ್ಧ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪೋಕೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ಸದ್ಯ ಶಿಕ್ಷಕರನ್ನ ಅಮಾನತುಗೊಳಿಸಿದ್ದಾರೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.